ಹಾಯ್, ಇವತ್ತು ಸಂಜೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಸಂಜೆ ಆಗಿದೆ. ಇವತ್ತು ಏನಂತಂದರೆ ತುಂಬ ತಲೆನೋವು, ಯಾಕೆ ಅಂತ ಗೊತ್ತಿಲ್ಲ, ಹೇಳ್ಕೊಳಕ್ಕಾಗದೇ ಇರೋಷ್ಟು ತಲೆನೋವು. ಅದಕ್ಕೋಸ್ಕರ ಬೆಳಗ್ಗಿಂದ ಮಲ್ಕೊಂಡ್ಬಿಟ್ಟಿದ್ದೆ. ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು ತೊಳೆದು, ಕೆಲಸದವರಿಗೆ ಟೀ ಮಾಡ್ಕೊಂಡು ಹೋಗ್ಬೇಕಲ್ಲ. ಬೆಳಗ್ಗೆ ಅವ್ರ ಕೈಲೇ ಕಳಿಸಿದ್ದೆ, ನನಗೆ ಹೋಗೋಕ್ಕಾಗಲಿಲ್ಲ ಅಂತ. ಇವಾಗ ಸಂಜೆ ನಾನೇ ಹೋಗೋಣ ಅಂತೇಳಿ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವಾಗ ಟೀ ಮಾಡಿಕೊಂಡು ಅಲ್ಲಿ ಹೋಗಬೇಕು. ಮತ್ತು ಮುಂದ್ಗಡೆ ಹಿಂಗೆ ಫ್ರಂಟಿಗೆ ಡಿಸೈನ್ ಮಾಡ್ತಾರಲ್ಲ, ಅದನ್ನು ಮಾಡ್ತಾ ಇದ್ದಾರೆ ಇವಾಗ. ಅದನ್ನು ತೋರಿಸ್ತೀನಿ ನಿಮಗೆ ಸಾಧ್ಯ ಆದರೆ. ಮತ್ತು ಏನೇನೋ ಮಾಡಿದಾರಂತೆ, ಕರೆಂಟ್ ಎಂದು ಎಲ್ಲ ಗೋಡೆ ಎಲ್ಲ ಹೊಡೆದಿದ್ದಾರೆ ಅಂತ ಹೇಳ್ತಾಯಿದ್ರು ಮಧ್ಯಾಹ್ನ ಬಂದಾಗ. ನೋಡೋಣ, ಆದರೆ ನಿಮಗೆ ತೋರಿಸ್ತೀನಿ. ನನ್ನ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಆಯಿತಾ?
ನೋಡಿ, ಫ್ರಂಟಿಗೆ ಈ ಥರ ಡಿಸೈನ್ ಮಾಡ್ತಾ ಇದ್ದಾರೆ. ಇನ್ನೂ ಕಂಪ್ಲೀಟ್ ಆಗಿಲ್ಲ ಅದು. ಇನ್ನೂ ಕಂಪ್ಲೀಟ್ ಆದರೆ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನಿಮಗೆ ಹಾಗೆ ತೋರಿಸ್ತಾ ಇದ್ದೀನಿ ಅಷ್ಟೇ, ಹೇಗೆ ಮಾಡ್ತಾ ಇದ್ದಾರೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮದು ಎರಡು ಮನೆ ಇವತ್ತು ಇವಾಗ ಪರ್ಫೆಕ್ಟಾಗಿ ಕಾಣ್ತಾ ಇದೆ ಅಲ್ವಾ? ಆ ಕಡೆ ಒಂದು ಮನೆ, ಈ ಕಡೆ ಒಂದು ಮನೆ. ಅವ್ರದ್ದು ಇನ್ನೂ ಮುಂದೆ ಡಿಸೈನ್ ಮಾಡ್ತಾ ಇಲ್ಲ, ಇನ್ಮೇಲೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಮೇಲ್ಗಡೆನೂ ಮನೆ ಕಟ್ಟೋದಿತ್ತಲ್ಲ ಅವ್ರದ್ದು, ಅದನ್ನೆಲ್ಲ ಮುಗಿಸ್ಕೊಂಡು ಗಿಲಾವೆಲ್ಲ ಮುಗಿಸ್ಕೊಂಡು ಇವಾಗ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಒಬ್ಬಳೇ ಕುತ್ಕೊಂಡಿದ್ದೀನಿ. ಟೀ ಕೊಟ್ಟು ಅವರಿಗೆ ಕುತ್ಕೊಂಡಿದ್ದೆ. ಹೇಳಿದ್ನಲ್ಲ ಕರೆಂಟುದೇನೋ ಮಾಡಿದಾರಂತೆ ಅಂತ. ಇಲ್ಲಿ ಡಿಸೈನ್ ಮಾಡೋ ಪ್ಲ್ಯಾನ್ ಇರಲಿಲ್ಲ ಅಡುಗೆ ರೂಮಿಗೆ, ಆದರೆ ಡಿಸೈನ್ನ ಮಾಡಿಸ್ಬೇಕು ಅಂತ ಆಮೇಲೆ ಪ್ಲ್ಯಾನ್ ಮಾಡಿರೋದಕ್ಕೋಸ್ಕರ ಇವಾಗ ಕರೆಂಟ್ ಇದು ಮಾಡಿಸಿದ್ದು ಅಷ್ಟೇ. ಅಂದರೆ ಫಸ್ಟಿಗೆ ಐಡಿಯಾ ಇದ್ದಿದ್ದರೆ ಫಸ್ಟಿಗೇನೇ ಅಲ್ಲಿ ಕರೆಂಟ್ ಎಲ್ಲ ಬಿಡಿಸ್ಬಿಡ್ತಿದ್ವಿ, ಬಟ್ ಅಲ್ಲಿ ಐಡಿಯಾ ಇರಲಿಲ್ಲ ನಮಗೆ. ಆಮೇಲೆ ಐಡಿಯಾ ಮಾಡಿದ್ದಕ್ಕೋಸ್ಕರ ಇವಾಗ ಅದನ್ನು ಒಡೆದ್ಬಿಟ್ಟು ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಈ ಥರ ಆಗಿದೆ. ಮಾ ನೆಕ್ಸ್ಟ್ ಡೇ ಅದನ್ನು ಬಿಚ್ಚೋ ಹಾಗೆ ಕಾಣ್ತಾರೆ, ಆವಾಗ ಆದರೆ ತೋರಿಸ್ತೀನಿ. ಅದು ಬಂದು ಕಿಚನ್ ರೂಮ್ ಇವಾಗ ತೋರಿಸಿದ್ನಲ್ಲ ನಾನು. ಇದು ಬಂದು ಬೆಡ್ರೂಮು ಇಷ್ಟಿದೆ, ಸಿಮೆಂಟ್ ಏರಿಸಿದ್ದಾರೆ. ಇದು ಬಂದು ದೇವ್ರ ಮನೆ. ಅಂದರೆ ತುಂಬ ಜನ ಕೇಳ್ತಾ ಇದ್ರಿ ಸ್ವಲ್ಪ ರ್ಯಾಂಡಮಾಗಿ ಹಾಗೆ ತೋರಿಸಿ ಮನೆನ ಅಂತ. ಇಲ್ಲಿ ಬಂದು ಇಷ್ಟು ಸ್ಪೇಸ್ ಇದೆ. ಇದು ಹಾಲು, ಮತ್ತು ಆ ಕಡೆ ಒಂದು ಬಚ್ಚಲ್ ರೂಮ್ ಇದೆ. ಚೆನ್ನಾಗಿ ಕಾಣಿಸುತ್ತೆ. ಆ ಕಡೆ ಪಕ್ಕದ ಮನೆ ನೋಡ್ತಾ ಇರ್ಬೋದು, ಒಂದೊಂದು ಅಡಿ ಜಾಗ ಬಿಟ್ಕೊಂಡಿದ್ದೀವಿ ಇಬ್ಬರು. ಇವಾಗ ನೋಡ್ತಾ ಇರ್ಬೋದು, ಮೇಲ್ಗಡೆ ಬಂದೆ, ಒಬ್ಬಳೇ ಇದ್ದೆ. ಅಂದರೆ ಪಕ್ಕದ ಬಿಲ್ಡಿಂಗಲ್ಲಿ ಕೆಲಸ ಮಾಡ್ತಾ ಇರಲಿಲ್ವಲ್ಲ, ಅದಕ್ಕೆ ಅವ್ರು ಬಂದಿರಲಿಲ್ಲ. ಹಾಗೆ ಒಬ್ಬಳೇ ಇದ್ದೆ. ಆಮೇಲೆ ಬಂದರು ಅವರು. ನೋಡ್ತಾ ಇರ್ಬೋದು, ನನ್ನ ಹಸ್ಬೆಂಡು ಕೆಳಗೆ ಕೆಲಸ ಮಾಡ್ತಾ ಇದ್ದಾರೆ. ಮನೆ ಮುಗಿಯೋವರೆಗೂ ಫ್ರೀ ಇಲ್ಲ, ಹೀಗೆ ಕೆಲಸ ಮಾಡ್ತಾನೆ ಇರೋದು. ಸುತ್ತಮುತ್ತ ಎಲ್ಲ ಮನೆಗಳಿದ್ದಾವೆ ನೋಡಿ. ಈ ಥರ ಇದೆ ವಾತಾವರಣ ಅಂತೂ ತುಂಬ ಇಷ್ಟ ಆಗುತ್ತೆ ನನಗೆ. ಸಂಜೆ ಟೈಮ್ ಹೋಗ್ಬಿಟ್ರೆ ಅಂತೂ ಬೆಳಗ್ಗೆ ಬೆಳಗ್ಗೆನೇ ಹೋಗಬೇಕು ಈ ಥರದ ಜಾಗಗಳಿಗೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಬೆಳಗ್ಗೆ ಒಂದು ಸಲನೂ ಹೋಗಿಲ್ಲ, ಸಂಜೆನೇ ಹೋಗಿರೋದು. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ನಮ್ಮಮ್ಮನ ಮನೆ ಇದೆ, ತುಂಬ ಹತ್ರನೇ ಇದೆ. ವಿಡಿಯೋ ಮಾಡಿ ತೋರಿಸಿದ್ದೀನಿ, ನೋಡಿಲ್ಲ ಅಂದರೆ ನೋಡಿ ಹೋಗಿ.
ನಮ್ಮನೆ ಬಿಲ್ಡಿಂಗ್ ಮೇಲೆ ಒಬ್ಬಳೇ ಕುತ್ಕೊಂಡಿದ್ದೀನಿ ನೋಡಿ. ಅಂದರೆ ಕೆಳಗಡೆ ಕೆಲಸ ಮಾಡ್ತಾಯಿದ್ದಾರೆ, ನಾನು ಮೇಲುಗಡೆ ಕುತ್ಕೊಂಡಿದ್ದೀನಿ. ಎಷ್ಟು ಖುಷಿ, ಎಷ್ಟು ನೆಮ್ಮದಿ ಅಂತ ಅನಿಸುತ್ತೆ ಅಲ್ವಾ? ತುಂಬ ಪ್ರಶಾಂತವಾಗಿದೆ, ಏನೋ ಒಂಥರ ಖುಷಿ ಅನಿಸುತ್ತೆ, ನಮ್ಮನೆ ಅನ್ನೋ ಫೀಲ್ ಬರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಏನೋ ಒಂಥರ ಮೈಂಡ್ ಫ್ರೀ ಅನಿಸುತ್ತೆ, ಏನೂ ನೆನಪಾಗಲ್ಲ ಇಲ್ಲಿ ಬಂದರೆ, ಒಂಥರ ಚೆನ್ನಾಗಿ ಅನಿಸುತ್ತೆ ನಮ್ಮನೆ ಅಂತ.
ಅಲ್ಲಿಂದ ಸಂಜೆ ಮನೆಗೆ ಬಂದೆ ನಾನು. ಅವರು ಸ್ವಲ್ಪ ಲೇಟ್ ಆಗುತ್ತೆ ಬರೋದು, ನೀನು ಹೋಗು ಅಂತ ಅಂದರು. ಬಂದೆ ನಾನು. ಬಂದಾದಮೇಲೆ ಆಮೇಲೆ ಅವ್ರು ಬರೋವಾಗ ಗೋಬಿ ತೊಗೊಂಡು ಬಂದಿದ್ದರು. ಅಂದರೆ ತುಂಬ ದಿನ ಆಗಿತ್ತು ಗೋಬಿ ತಿಂದಿರಲಿಲ್ಲ. ಹೋದರೆ ನಾವು ಹೊರಗಡೆ ಹೋದರೆ ಜಾಸ್ತಿ ಪಾನಿಪುರಿನೇ ತಿನ್ನೋದು, ಗೋಬಿ ತಿಂದಿರಲ್ಲ, ಅದಕ್ಕೋಸ್ಕರ ಗೋಬಿ ತೊಗೊಂಡು ಬಂದಿದ್ದರು. ಇದು ಮಾರನೇ ದಿವಸ ಬೆಳಗ್ಗೆ ವಿಡಿಯೋ. ರಂಗೋಲಿ ಈ ಥರ ಹಾಕಿದ್ದೀನಿ ನೋಡಿ. ಅದು ಟ್ರೈಪಾಡ್ ಇಲ್ಲದೆ ಇರೋದಕ್ಕೋಸ್ಕರ ರಂಗೋಲಿನ ಹಾಕೋದು ತೋರ್ಸೋಕ್ಕಾಗಿಲ್ಲ. ಹಾಕಿ ಆದಮೇಲೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಬೆಳಗ್ಗೆ ಪೂಜೆ ಮಾಡೋದಿತ್ತು, ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ. ಇವತ್ತು ತರಕಾರಿ ತೊಗೊಂಡು ಬಂದಿದ್ದರು. ಅಂದರೆ ತರಕಾರಿ ಎಲ್ಲ ಖಾಲಿಯಾಗಿತ್ತು, ಸ್ವಲ್ಪ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಹೂಕೋಸು, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ನನಗೆ ತಿನ್ನೋಕ್ಕೆ ತಿಂಡಿ ಕೂಡ ತಂದಿದ್ದಾರೆ. ಅಂದರೆ ತಲೆನೋವು ಅಂತ ಹೇಳ್ತಾ ಇದ್ನಲ್ವ, ಮಾರನೇ ದಿನವೂ ನಾನು ತಿಂಡಿ ಮಾಡಲಿಲ್ಲ, ಅದಕ್ಕೋಸ್ಕರ ತಿಂಡಿ ತಂದು ಕೊಟ್ಟಿದ್ದರು. ಇವಾಗ ನೋಡ್ತಾ ಇರ್ಬೋದು, ಪೂಜೆ ಕೂಡ ಆಯಿತು. ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಟೀ ಒಯ್ದು ಕೊಟ್ಟು ಬಂದು ಆಮೇಲೆ ಪೂಜೆ ಮಾಡಿದೆ. ಇಲ್ಲ ನೆಮ್ಮದಿಯಿಂದ ಪೂಜೆ ಮಾಡೋಣ ಅಂತ, ಇಲ್ಲಾಂದರೆ ಅರ್ಜೆಂಟ್ ಅರ್ಜೆಂಟ್ ಆಗುತ್ತೆ ಅಂತ ಮೊದಲು ಟೀ ಕೊಟ್ಟು ಬಂದು ಆಮೇಲೆ ಪೂಜೆ ಮಾಡಿದೆ. ಮಾರನೇ ದಿನ ಬೆಳಗ್ಗೆ ವಿಡಿಯೋ ಇದು. ನೋಡ್ತಾ ಇರ್ಬೋದು ಹೊರಗಡೆ ಬಿಸಿಲು ಎಷ್ಟಿದೆ ಅಂತ. ಯಾಕೋ ತುಂಬ ಬಿಸಿಲು ಬಿದ್ದುಬಿಟ್ಟಿದೆ. ಇಷ್ಟು ದಿನ ತುಂಬ ಮೋಡನೇ ಹಾಕ್ಕೊಂಡಿರ್ತಾ ಇತ್ತು, ಇವತ್ತೇ ನೋಡಿ ಇಷ್ಟು ಬಿಸಿಲು ಬಿದ್ದಿರೋದು. ಇಷ್ಟೇ ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thanks for watching.